ಈ ಚಿತ್ರದ ನಿರ್ಮಾಪಕ ಕೃಷ್ಣ ಅಂತ ಮಾತಾಡ್ತಾ ಇದ್ದೀನಿ. ಮೊಟ್ಟ ಮೊದಲ ಬಾರಿಗೆ ನಾನು ನಿರ್ಮಾಪಕನಾಗಿ ಈ ಸಿನಿಮಾನ ಮಾಡಿದ್ದೇನೆ. ನಿರ್ದೇಶನಾಗಿ ಆಲ್ವಿನ್ ಅವರು ಮಾಡಿದ್ದಾರೆ. ಈ ಸಿನಿಮಾ ಮಾಡಬೇಕಂತ ನನಗೆ ಉದ್ದೇಶ ಬಂದಿದ್ದು, ಫಸ್ಟ್ ಟೈಮ್ ನನಗೆ ಆಲ್ವಿನ್ ಅವರು ಒಂದು ಕತೆ ಹೇಳಿದ್ರು. ಬೇರೆಯವ್ರಿಗೆ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದ್ದಿದ್ದು. ಅವರೇ ಕರೆದು ನನ್ನ ಮಗನ ಒಂದಿನ ನೋಡಿಬಿಟ್ಟು, ಸರ್ ನೀವು ಯಾಕೆ ನಿಮ್ಮ ಮಗನಿಗೆ ಈ ಸಿನಿಮಾ ಮಾಡಬಾರ್ದು, ಅವನು ನೀವು ಹೊಸದಾಗಿ ಒಂದು ಪ್ರಯತ್ನ ಮಾಡಬಾರ್ದು ಅಂತ ನಿರ್ದೇಶಕರ ಮೇಲೆ ನಾನು ಬಿಟ್ಟಿದ್ದೀನಿ, ಏನೋ ಮಾಡಿ ಅಂತ. ಅದಕ್ಕೆ ಅವರು ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ. ಬಟ್ ನಾನು ಅಂದ್ಕೊಂಡಿರೋ ಥರ ಬರುತ್ತೆ, ಈ ಥರ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಒಳ್ಳೆಯ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ. ಈ ವೇದಿಕೆ ಮೇಲೆ ನಾನು ಏನು ಮಾತಾಡ್ಬೇಕಂತಲೂ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಸಹಾಯಕವಾಗಿ ನಮಗೆ ನಟರಾದಂಥ ಯಶ್ ಶೆಟ್ಟಿ ಸರ್ ಇರ್ಬೋದು, ವರ್ಧನ್ ಸರ್ ಇರ್ಬೋದು, ಮತ್ತು ನಮ್ಮ ಕಾಕ್ರ ಸುಧಿ ಸರ್ ಇರ್ಬೋದು. ತುಂಬ ಒಬ್ಬ ಹೀರೋ ಆಗಿ ನನ್ನ ಮಗನ ಇವತ್ತು ನೋಡ್ಬೇಕಂದ್ರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ತುಂಬ ಅಂದರೆ ಆ ಟೈಮಲ್ಲಿ ಧೈರ್ಯ ಕೊಟ್ಟು ತುಂಬ ಒಳ್ಳೆ ರೀತಿಲಿ ಇದು ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಲಕ್ಷ್ಮೀ ಮೇಡಮ್ ಕೂಡ ಅಷ್ಟೇ, ಅಪೂರ್ವ ಮೇಡಮ್ ತುಂಬ ಇದು ಮಾಡಿದೆ. ಹೀರೋಯಿನ್ ಮೇಡಮ್ ತುಂಬ ಸಹ ಅವ್ರಿಗೆ ಒಳ್ಳೆ ಡೈಲಾಗ್ಸ್ ಆಗಲಿ ಏನಾಗಲಿ ತುಂಬ ಅವ್ರಿಗೆ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನೀವು ಸಿನಿಮಾದಲ್ಲಿ ಒಂದು ಹಾಡು ಕೇಳಿದ್ರೆ ಗೊತ್ತಾಗಿರ್ಬೋದು ಯಾವ ಥರ ಮಾಡಿದೀವಿ ಅಂತ. ಮೇಕಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಮ್ಯೂಸಿಕ್ ಬಂದು ವಿಜಯ್ ಆಡ್ಲಿ, ಮತ್ತು ನಾಗೇಶ್ ಮಾಸ್ಟ್ರು ನನ್ನ ಮಗ ತುಂಬ ಸಹಾಯ ಮಾಡಿ ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಅಂದರೆ ನನ್ನ ಮಾತು ಫಸ್ಟ್ ಟೈಮ್ ಮಾತಾಡ್ತಾ ಇರೋದ್ರಿಂದ ದಯವಿಟ್ಟು ಏನಾದ್ರು ತಪ್ಪಿದ್ರೆ ಮಾಧ್ಯಮದವ್ರು ನೋಡ್ಕೊಂಡು. Okay, thank you.
ನಮಸ್ಕಾರ. ಫಸ್ಟ್ಲಿ ನಾನು ನನ್ನ ತಂದೆಯವ್ರಿಗೆ ಮತ್ತು ಅಲ್ವಿನ್ ಸರ್ಗೆ thanks ಹೇಳಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇದೊಂದು ಒಳ್ಳೆ ಆಪರ್ಚುನಿಟಿ ನಂಗೆ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಅವ್ರು ನಂಗೆ ಸಿನಿಮಾದ ಇದು ಕೊಟ್ಟಾಗ 1 ಇಯರ್ ಆಯ್ತು ನಾವು ಪ್ಲ್ಯಾನ್ ಮಾಡಿ. ಆಲ್ವಿನ್ ಸರ್ ಬಂದು ಇದೇ ಥರ ಟ್ರೈನಿಂಗ್ ಬೇಕು ಅಂತ 1 ಇಯರ್ ಫೈಟ್ಗಾಗಲಿ, ಡ್ಯಾನ್ಸ್ಗಾಗಲಿ, ಆ್ಯಕ್ಟಿಂಗ್ ಕ್ಲಾಸ್ಗೆಲ್ಲ ಅವ್ರು ಪ್ರಿಪೇರ್ ಮಾಡಿ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಬಂದಮೇಲೆ ನನ್ನ ಅವರು ಸೆಟ್ಟಿಗೆ ಕರ್ಕೊಂಡೋಗಿದ್ದು. ಈಗ ಸಪೋರ್ಟಾಗಿ ನನಗೆ ನಿಂತಿದ್ದ ಆರ್ಟಿಸ್ಟ್ ಆಗಲಿ ಸುಧಿ ಸರ್, ಯಶ್ ವರ್ಧನ್ ಸರ್, ಆಮೇಲೆ ಯಶ್ ಶೆಟ್ಟಿ ಸರ್, ಆಮೇಲೆ ಅಪೂರ್ವ ಮ್ಯಾಮ್ ನನ್ನ ಅತ್ತೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ಲಕ್ಷ್ಮೀ ಮೇಡಮ್ ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದ್ರಲ್ಲಿ ಗೊತ್ತಾಗುತ್ತೆ ತಾಯಿ ಬಗ್ಗೆ ಎಷ್ಟು ಚೆನ್ನಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ ಅಂತ. ಆಮೇಲೆ ನನ್ನ 4 ಸಾಂಗ್ ಇದೆ ಸಿನಿಮಾಲಿ, 4 ಸಾಂಗ್ ಕೊರಿಯೋಗ್ರಾಫ್ ಮಾಡಿರೋದು ನಾಗೇಶ್ ಮಾಸ್ಟರ್ ಸರ್. ಅವ್ರು ಇದೇ ಲೊಕೇಶನ್ ಬೇಕು, ಇದೇ ಜಾಗದಲ್ಲಿ ನಾನು ಶೂಟ್ ಮಾಡಬೇಕು ಅಂತ ಇದು ಮಾಡಿ ಒಂದೊಂದು ದಿನ ಜಾಸ್ತಿ ಆದ್ರೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟು ಇದಕ್ಕೆ ಬೆನ್ನೆಲುಬಾಗಿ ವಿಜಯ್ ಆಗಲಿ ಸರ್, ಅವ್ರ ಸಾಂಗ್ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಲೈವ್ಗಾಗಲಿ ಸಿಂಗರ್ಸ್ಗಾಗಲಿ ಎಲ್ಲ ಚೆನ್ನೈಗೆ ಹೋಗಿ ಪ್ರೊಡ್ಯೂಸರ್, ಡೈರೆಕ್ಟರ್, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ ಒನ್ ವೀಕ್ ಟೈಮ್ ತೊಗೊಂಡು ತುಂಬ ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ. Next, yeah, coming to my co actors, ಅವ್ರು ಆಲ್ರೆಡಿ ಸಿನಿಮಾ ಮಾಡಿದರು. ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೂ ಅಷ್ಟೇ ಸೆಟ್ಟಲ್ಲಿ ಸ್ವಲ್ಪ ಏನಾದರೂ ಇದು ಮಾನಿಟ್ರ್ ಮಾಡಬೇಕಾದ್ರೆ ಏನಾದ್ರು ಚೇಂಜಸ್ ಇದ್ದರೆ ಹೇಳ್ತಾಯಿದ್ರು. And yeah, she also supported me. And Gaurav Venkatesh master, fight master, ಅವರು ಅಷ್ಟೇ ನಂದೇನಿದೆಯೋ ಅದು ಪ್ಲ್ಯಾನ್ ಮಾಡಿ ಆಲ್ಮೋಸ್ಟ್ ಅವ್ರ ಹತ್ರ ಒಂದು 3 ಮಂತ್ಸ್ ಟ್ರೈನಿಂಗ್ ಆದಮೇಲೆ ನಂದು ಫೈಟ್ ಏನಿದೆಯೋ ಆ್ಯಕ್ಷನ್ ಸೀಕ್ವೆನ್ಸ್ ಟ್ರೈ ಮಾಡಿ ಆಮೇಲೆಲ್ಲ ಮಾಡಿ. Next month release date plan ಮಾಡ್ತಾ ಇದ್ದೀವಿ. ಪ್ಲ್ಯಾನ್ ಆಗಿದ ತಕ್ಷಣ ಹೇಳ್ತೀವಿ. ಎಲ್ಲ ಥಿಯೇಟ್ರಿಗೆ ಬನ್ನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ. Thank you.
ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ವಿರಾನಿಕಾ ಶೆಟ್ಟಿ, ಓಂ ಶಿವಂ ಚಿತ್ರದ ನಾಯಕಿ. ಈ ಚಿತ್ರದ ಮೊದಲು ನನ್ನ ಟೀಮನ್ನು ಹೇಗೆ ಸಿಕ್ಕಿದ್ದು ಅಂತ ಹೇಳಿ ಅದ್ರ ಬಗ್ಗೆ ಒಂದು ಚೂರು ಪರಿಚಯ ಹೇಳ್ಕೊಡ್ತೀನಿ. ಫಸ್ಟು ಈ ಮೂವಿಗೆ ನನ್ನ ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ವೀಡಿಯೋಗಳನ್ನ ನೋಡಿ, ಅದಾಗಿದ್ಮೇಲೆ ಜಸ್ಟ್ ಒಂದೆರಡು ನೀವಿಬ್ಬರು ಪ್ರಾಕ್ಟೀಸ್ ಮಾಡಿ ಅಂತೇಳಿ ಒಂದು ರೂಮಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಒಂದೆರಡು ಡೈಲಾಗ್ಸ್ ಕೊಟ್ಟರು. ಸೊ ಆ ಟೈಮಲ್ಲಿ ಆ್ಯಕ್ಚುಲಿ ಭಾರ್ಗವ್ ಸರ್ ಅವರಿಗೆ ಕನ್ನಡ ಬರ್ತಾ ಇರಲಿಲ್ಲ ಪಾಪ ಓದೋದಕ್ಕೆ, ಅವರು ತುಂಬ ಕಷ್ಟಪಡ್ತಾಯಿದ್ರು. ಆ ಟೈಮಲ್ಲಿ ಸ್ವಲ್ಪ ಹೇಳ್ಕೊಡ್ಬೇಕಾರೆ ಆ ಟೈಮಲ್ಲಿ ನಮ್ಮ ಪ್ರೊಡ್ಯೂಸರಿಗೆ ನಾನು ಹೇಗೆ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತೆ ಅನ್ನೋದೊಂದು ಕ್ಯಾರೆಕ್ಟರ್ ಇಷ್ಟ ಆಗಿ ನನ್ನ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರು ಈ ಪ್ರಾಜೆಕ್ಟಿಗೆ ನನ್ನ ಕ್ಯಾಸ್ಟ್ ಮಾಡಿದ್ದು. ಆ್ಯಂಡ್ ಈ ಪ್ರಾಜೆಕ್ಟಿಗೆ ಎಂಟರ್ ಆದಮೇಲೆ ನನ್ನ ಡೈರೆಕ್ಟರ್ ಅಲ್ವಿನ್ ಸರು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಆ್ಯಕ್ಚುಲಿ ಪ್ರತಿಯೊಂದು ಸೀನ್ಗಳು ಯಾವ ಥರ ಬರಬೇಕು, ಹೇಗೆ ಬರಬೇಕು ಅನ್ನೋದು ಅವರು ಪ್ರಿಪೇರ್ಡ್ ಆಗಿ ನಂಗೆ ಇದೇ ಥರ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ರು. ಆ್ಯಂಡ್ ಸೆಕೆಂಡ್ ನನ್ನ ಪ್ರೊಡ್ಯೂಸರ್ ಸರು ನನಗೇನು ಬೇಕು ಬೇಡ, ಆ್ಯಕ್ಚುಲಿ ಈ ಚಿತ್ರದಲ್ಲಿ ತುಂಬ ಮಳೆ ಸೀನ್ ಇದೆ, ಆ್ಯಂಡ್ ಪ್ಲಸ್ ನಾನು ಇವರು ಬರೀ ಕಾಲಲ್ಲಿ ಓಡಾಡಿರೋ ಸೀನ್ಗಳಿದೆ, ಕ್ಲೈಮ್ಯಾಕ್ಸ್ ಸೀನ್ಗಳು ತುಂಬ ಕಷ್ಟಪಟ್ಟಿದ್ದೀವಿ. ಅಟ್ಲೀಸ್ಟ್ ನನಗೆ ಸ್ವಲ್ಪ ಆದರೂ ಎಕ್ಸ್ಪೀರಿಯನ್ಸ್ ಇತ್ತು, ಪಾಪ ಇವರಿಗಂತೂ ತುಂಬಾ ಕಷ್ಟ ಆಗ್ಬಿಟ್ಟಿತ್ತು. ಬಟ್ ಅದನ್ನೆಲ್ಲ ನಮಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ಅಂತ ಹೇಳಿದ್ರೆ, ಆ ಟೈಮಲ್ಲಿ ಕ್ಲೈಮ್ಯಾಕ್ಸ್ ಸೀನಲ್ಲಿ ನಾನು ಯಶ್ ಶೆಟ್ಟಿ ಜೊತೆ ಮತ್ತು ಕಾಕ್ರೋಚ್ ಸುಧೀರ್ ಸರ್ ಜೊತೆ ಎಲ್ಲ ವರ್ಕ್ ಮಾಡಿ, ರವಿ ಕಾಳೆ ಸರ್ ಜೊತೆ ವರ್ಕ್ ಮಾಡಿದೆ. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಮತ್ತು ನನ್ನ ತಾಯಿ ಕ್ಯಾರೆಕ್ಟರ್ ಆಗಿ ಅಪೂರ್ವ ಮ್ಯಾಮ್ ಅವರು ಆ್ಯಕ್ಟ್ ಮಾಡಿದ್ರು. It was so fun ಅವ್ರ ಜೊತೆ ಆ್ಯಕ್ಟ್ ಮಾಡೋದು. ಒಂಥರ ಅವರು ಸೆಟ್ಟಿಗೆ ಬಂದಿದ್ರೆ ಎಲ್ಲ ಫುಲ್ ಫನ್ ಮೂಡ್ ಆಗ್ಬಿಡೋದು. ಆಮೇಲೆ ನನಗೆ ಜಾಸ್ತಿ ಲಕ್ಷ್ಮೀ ಮ್ಯಾಮ್ ಜೊತೆ ಸಿಗಲಿಲ್ಲ screen space, but still I am very eager to work with her in the future. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸು, ನಾವು ತುಂಬ ಎಫರ್ಟ್ ಹಾಕಿದ್ದೀವಿ. ಆ್ಯಂಡ್ ಒಂದು ಪರ್ಟಿಕ್ಯುಲರ್ಲಿ ನಮ್ಮ ಡೈರೆಕ್ಟ್ರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತು ಹುಡುಗಿರು ಚಿಕ್ಕ ಹಲ್ಲಿ ಜಿರಳೆ ಅದನ್ನೆಲ್ಲ ನೋಡಿದ್ರೆ ಹೆದರ್ಕೋತಾರೆ. ಸೇಮ್ ನಾನು ಕೂಡ ಸೇಮ್ ಕ್ಯಾರೆಕ್ಟರು. ಬಟ್ ಒಂದು ಪಾಳ್ ಬಿದ್ದಿರೋ ಜಾಗದಲ್ಲಿ ಒಂದು ಶಾರ್ಟ್ ಇಟ್ಬಿಟ್ಟು ಅಲ್ಲಿ ಸ್ನೇಲ್ಸ್ ಇತ್ತು.
ನಾವು ಜಿರಳೆಗೆ ಎದುರ್ಕೊಳ್ಳೋರು ಸ್ನೇಲ್ಸ್ ಕಂಡ್ರೆ ಅಯ್ಯೋ ಒಂಥರ ಅಂತ ಮಾಡ್ಕೋತೀವಿ. ಆ ಜಾಗ ಇಲ್ಲ, ನೀನು ಈ ಜಾಗದಲ್ಲಿ ಕೂತ್ಕೊಳ್ಳೇಬೇಕು, ನೀನು ಈ ಜಾಗದಲ್ಲಿ ಮಾಡಲೇಬೇಕು, ನೀನು ಈ ಜಾಗದಲ್ಲಿ ಶಾರ್ಟ್ ನನಗೆ ಬೇಕೇ ಬೇಕು ಅಂತೇಳಿ ನನ್ನ ಹತ್ರದಿಂದ ತೆಗ್ಸಿರೋದು ನಮ್ಮ ಡೈರೆಕ್ಟರ್ ಸರ್. ಆ ಕಂಪ್ಲೀಟ್ ಅದೊಂದು ಪೋರ್ಷನ್ನು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ನನ್ನ ಜೊತೆ ನನಗೆ ಮತ್ತು ನನ್ನ DOP sir Veeresh sir ಮತ್ತು ನನ್ನ ಡೈರೆಕ್ಟರ್ ಸರ್ ಎಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ಅಂತ ಹೇಳಿದ್ರೆ I am very thankful.
ಸಿನಿಮಾದ ಬಗ್ಗೆ ಆಕ್ಚುಲಿ ಇಂಥ ಪಾತ್ರಗಳನ್ನ, ತಾಯಿ ಪಾತ್ರ ಅಂತ ಬಂದ್ರೆ ನೀವು ಎಷ್ಟು ಅದ್ಭುತವಾಗಿ ನಿಭಾಯಿಸ್ತೀರಾ ಅಂದ್ರೆ ಖಂಡಿತ ನಮ್ಗೆಲ್ರಿಗೂ ಗೊತ್ತು. ಲಕುಮಿ ಅಂತ ಸೀರಿಯಲ್ ಇಂದ ನೋಡ್ಕೊಂಡ್ ಬಂದಿದೀವಿ. ಬಟ್ ಇದು ಯಾಕೆ ಬಹಳ ಆಪ್ತ ಆಯ್ತು ನಿಮ್ಗೆ, ಒಪ್ಕೊಳ್ಳೋಕೆ ಏನ್ ರೀಸನ್ ಅಂತ ಒಂಚೂರು ಹೇಳಿ.
ಮೊದಲನೇದಾಗಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಜವಾಗ್ಲೂ ಈ ಸಿನಿಮಾದಲ್ಲಿ ನನ್ನ ಪಾತ್ರ ವಿಭಿನ್ನವಾಗೇ ಇದೆ ಅಂತ ಹೇಳೋದಕ್ಕೆ ಖುಷಿಯಾಗುತ್ತೆ. ಮೊದಲನೇದು ನನ್ನ ಪಾತ್ರ ಒಪ್ಕೊಳ್ಳೋದಕ್ಕೆ ಅದೊಂದು ಕಾರಣ. ಎರಡನೇದು ಆಲ್ವಿನ್ ಸರ್ ಅವರು ಹೇಳಿದ ರೀತಿ, ಅವರು ಒಪ್ಸಿದ ರೀತಿ ತುಂಬ ಚೆನ್ನಾಗಿತ್ತು. ಕೆಲವು ಟೈಮು ಹೇಳುವಾಗ ಓಕೆ, ಕೆಲಸದಲ್ಲಿ ಅಷ್ಟಕ್ಕಷ್ಟೇ ಇರುತ್ತೆ ಒಂದೊಂದು ಇದರಲ್ಲಿ, ಬಟ್ ಇದರಲ್ಲಿ ಆ ಥರ ಆಗಲಿಲ್ಲ. ಅವ್ರು ಹೇಗೆ ಹೇಳಿದ್ರೋ ಅದಕ್ಕೂ ಇನ್ನೂ ಚೆನ್ನಾಗೇ ಶೂಟಿಂಗ್ ಆಯಿತು. ಎಲ್ಲ ಪ್ರತಿಯೊಂದಕ್ಕೂ ಒಂದೊಂದು ಪಾತ್ರಕ್ಕೂ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ತಾಯಿದ್ರು ಅಂದರೆ, ನಮಗೆ ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಏನೋ ಒಂದು ಸಾಧನೆ ಮಾಡ್ತಿದ್ದೀವೇನೋ ಅನ್ನೋ ಫೀಲಿಂಗ್ ಇರ್ತಿತ್ತು. ನಾವು ಕೆಲಸ ಮಾಡಿದ ಖುಷಿ ನನಗೆ ತುಂಬ ಕೊಡ್ತು. ಮತ್ತು ಹೀರೋಯಿನ್ನು ತುಂಬ ಕೆಲಸದಿದ್ರಲ್ಲಿ ಎಷ್ಟು ನಗ್ನಗ್ತಾ ಇರ್ತಿದ್ಲೋ ಕೆಲಸದಲ್ಲೂ ಅಷ್ಟೇ ಚೆನ್ನಾಗಿ ವರ್ಕ್ ಮಾಡಿದ್ರು. ಮತ್ತು ಹೀರೋ ಅವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಗು ಇದ್ದಾಗೆ ಇದ್ದರು, ಮಗು ಥರನೇ ಕಲ್ತ್ಕೊಂಡ್ರು. ಬಟ್ ಮಗುಗಿಂತ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರು ಎಲ್ಲೂ ಇದನ್ನು ಸ್ಕ್ರೀನ್ ಮುಂದೆ ಅಷ್ಟೊಂದು ಇದು ತೋರಿಸ್ಕೊಂಡಿಲ್ಲ ಅಂತ ಅನ್ಕೊತೀನಿ. ಪಾಪ, ಆದರೆ ಸಖತ್ತು ಭಯ ಪಡ್ತಾಯಿದ್ರು. ಈಗ ಇಲ್ಲ, ಅಷ್ಟೊಂದಿಲ್ಲ. ತುಂಬ ಚೆನ್ನಾಗಿ ಮಾತಾಡಿದ್ರಿ, ತುಂಬ ಚೆನ್ನಾಗಿ ಒಂದನ್ನೆಲ್ಲನೂ ಅರ್ಥ ಮಾಡ್ಕೊಂಡಿದ್ದೀರಾ. ಕೃಷ್ಣ ಸರು ಅವರು ಫಸ್ಟು ಪ್ರೊಡ್ಯೂಸರ್ ಆಗಿದ್ದರು ಕೂಡ, ಎಲ್ಲಿ ಏನು ಕೇಳ್ತಾ ಇತ್ತೋ ಅದಕ್ಕೆ ಡೈರೆಕ್ಟ್ರ್ ಏನು ಕೇಳ್ತಾ ಇದ್ರೋ ಅದನ್ನು ಅಷ್ಟೇ ಚೆನ್ನಾಗಿ ಅವರು ಸಹಕಾರ ಮಾಡಿಕೊಟ್ರು.
ಎಲ್ರಿಗೂ ನಮಸ್ಕಾರ. ನಾನು ಮೊದಲನೇದಾಗಿ ಆಲ್ವಿನ್ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಸಿನಿಮಾಗಳು ಮಾಡ್ತಾನೆ ಇರ್ತೀವಿ, ಆದರೆ ಆ ಸಿನಿಮಾದಲ್ಲಿ ಒಂದು ಕುಟುಂಬ ಅಂತ ಸಿಗೋದು ತುಂಬ ಕಷ್ಟ. ಸೊ ನನಗೆ ಕೃಷ್ಣ ಸರ್ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡಿರ್ಬೋದು, ಆದರೆ ಅವ್ರ ಫ್ಯಾಮಿಲಿಯವರೆಲ್ಲ ನನಗೆ ನನ್ನ ಕುಟುಂಬದವ್ರ ಥರನೇ ಇರೋದು. ಭಾರ್ಗವ್ಗೂ ಅಷ್ಟೇ, ನಾನು ಫಸ್ಟ್ ಡೇ ಅವನಿಗೆ ಹೇಳಿದ್ದೆ ಅಷ್ಟು, ನೋಡು ಇದರಲ್ಲಿ ನಾವು ಪಾತ್ರ ಮಾಡ್ತಿರ್ಬೋದು, ಆದರೆ ನೀನು ನನ್ನ ಮಗ, ಇದರಲ್ಲಿ ನೀನು ನಿನ್ನ ತಾಯಿ ಜೊತೆ ಹೇಗಿರ್ತೀಯೋ ಹಾಗೆ ನನ್ನ ಜೊತೆನೂ ಇರಬೇಕು ಅಂತ ನಾನು ಅವನಿಗೆ ಹೇಳಿ ಅವನ್ನ ಕಂಫರ್ಟಬಲ್ ಮಾಡಿದ್ದೆ. ಸೊ ಅದನ್ನು ಅವನು ಕೊನೆಯವರೆಗೂ ಹೇಳಿ ಇವತ್ತಿಗೂ ನನಗೆ ಯಾವಾಗಲೂ ಫೋನ್ ಮಾಡ್ತಿರ್ತಾನೆ, ಹೇಗಿದ್ದೀರಾ ಮ್ಯಾಮ್, ಹೇಗಿದ್ದೀರಾ, ನೀವು ನಮ್ಮ ತಾಯಿ ಇದ್ದಾಗೆ ಅಂತ ಹೇಳ್ತಾನೆ ಇರ್ತಾನೆ. ಸೊ ನನಗೆ ಒಂದು ಕುಟುಂಬ ಸಿಕ್ಕಿದಾಗಾಯಿತು, ಒಂದು ಒಳ್ಳೆ ಕುಟುಂಬ. ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಕೃಷ್ಣ ಸರ್ ನಿಜವಾಗ್ಲೂ ಅವರು ಮೊದಲನೇ ಪ್ರೊಡಕ್ಷನ್ ಇರಬಹುದು, ಆದರೆ ಯಾವುದೇ ಕೊರತೆ ಇಲ್ಲದೆ ಇರೋ ಹಾಗೆ ಪ್ರತಿಯೊಬ್ಬರನ್ನೂ ನೋಡ್ಕೊಂಡಿದ್ದಾರೆ. ಹಾಗೆ ಡೈರೆಕ್ಟ್ರಿಗೂ ಅಷ್ಟೇ ಎಲ್ಲ ಥರದಲ್ಲೂ ಸಹಕಾರ ನೀಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಭಾರ್ಗವ್ಗೂ ಇದು ಮೊದಲನೇ ಸಿನಿಮಾ, ಅವನಿಗೆ ಒಳ್ಳೇದಾಗಲಿ.
ಈ ಸಿನಿಮಾದ ಹೇಳಿರೋ ಹಾಗೆ ಈ ಸಿನಿಮಾದ ನಿರ್ದೇಶಕ. ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಸಿನಿಮಾ ಮಾಡಿದ್ದೆ, ರಾಜ್ ಬಹದ್ದೂರ್ ಅಂತ. ಒಂದು 7 ಇಯರ್ಸ್ ಆಯಿತು. ಆ ಲಾಂಗ್ ಗ್ಯಾಪಲ್ಲಿ ಮತ್ತೊಂದು ಸಿನಿಮಾನ ಮಾಡಿದ್ದೀನಿ. ಮೇನ್ ಕಾರಣ ಪ್ರೊಡ್ಯೂಸರ್ ಕೃಷ್ಣ ಸರ್, ಅವ್ರಿಗೆ ಇಲ್ಲಿಂದನೇ thanks ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಲಿ ನನ್ನ ಎಲ್ಲ technicians, DOP sir Veeresh sir ಇದ್ದಾರೆ. ಅವರಿಲ್ಲ ಅಂದಿದ್ರೆ ಈ ಸಿನಿಮಾ ಆಗ್ತಿದ್ದಿಲ್ಲ. ಯಾಕಂದ್ರೆ ನಾವು ಅನ್ಕೊಂಡಿರೋ ಬಜೆಟು, ನಾವು ಅನ್ಕೊಂಡಿರೋ ರೀತಿ ಪ್ಲಾನ್ ಮಾಡಿ ಶೂಟ್ ಮಾಡೋದಕ್ಕೆ main support Veeresh sir, thank you. ಮತ್ತೆ ಸಿನಿಮಾ ಒಂದು ಲವ್ ಸ್ಟೋರಿ. ತುಂಬಾ ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡಿದ್ರೆ ಅವ್ರ ಲೈಫಲ್ಲಿ ಏನೆಲ್ಲ ನಡೆಯುತ್ತೆ, ಇದಕ್ಕಿದ್ದಂಗೆ ಒಂದಿನ ಅವಳು ಸತ್ತೇ ಹೋದ್ಲು ಅಂದ್ರೆ ಅವ್ಳ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಅದೇ ರೀತಿಯಲ್ಲಿ ಬದುಕು ಬಂದ್ರೆ ಅವಳು ಮತ್ತೆ ಇವನೇನೆಲ್ಲ ಕಷ್ಟನ ಫೇಸ್ ಮಾಡ್ಬೇಕಾಗತ್ತೆ ಅನ್ನೋದ್ರ ಮೇಲೆ ಹೋಗಿರುವಂತ ಒಂದು ಕಂಟೆಂಟ್ ಸಬ್ಜೆಕ್ಟು. 4 ತುಂಬಾ ಒಳ್ಳೆ ಟ್ಯೂನ್ಗಳನ್ನ ಕೊಟ್ಟಿದ್ರು Vijay Adli sir, thank you so much. ಅದೇ ರೀತಿಯಲ್ಲಿ ಅದಕ್ಕೆ ಪೂರಕವಾಗಿ ಕೊರಿಯೋಗ್ರಾಫ್ ಮಾಡಿರೋದು ನನ್ನ ಸ್ನೇಹಿತರು ಅನ್ಬೋದು, ಅಣ್ಣ ಅನ್ಬೋದು, ನಾಗೇಶ್ ಮಾಸ್ಟ್ರು. ತುಂಬಾ ಮುಂದೆ ಬರಲ್ಲ ಅವ್ರು, ಯಾವಾಗಲೂ ಹಿಂದೆನೇ ಇರ್ತಾರೆ, ಕೆಲಸದ ವಿಷಯದಲ್ಲಿ ಮಾತ್ರ ಮುಂದೆ ಬರ್ತಾರೆ. Thank you so much madam, sir, thank you. ಅದೇ ರೀತಿಯಲ್ಲಿ ಇನ್ನಿಬ್ಬರನ್ನ ನಾನು ನೆನ್ಸ್ಕೊಬೇಕು. ಒಬ್ಬರು ನನ್ನ ಫೈಟ್ ಮಾಸ್ಟ್ರು ವೈಲೆಂಟ್ ವೇಲೂರು ಮಾಸ್ಟರ್, thank you, ನೀವು ಇದ್ದೀರಾ ಇಲ್ಲಿ. ಭಾರ್ಗವಿಗೆ ಡೇ 1 ಇಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿಸಿದ್ದು ಅವರು. ಅದೇ ರೀತಿಯಲ್ಲಿ ಡ್ಯಾನ್ಸು ಅಷ್ಟೇ ಡೇ 1 ಇಂದ ಸ್ಟಾರ್ಟ್ ಮಾಡಿಸಿದ್ದು ನಾಗೇಶ್ ಮಾಸ್ಟ್ರು. ಜೊತೆಯಲ್ಲಿ ನಮ್ಮ ಕೌರವ್ ವೆಂಕಟೇಶ್ ಮಾಸ್ಟ್ರು. ಮಾಸ್ಟರ್, ನಿಮಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾದಲ್ಲಿ ವಿಭಿನ್ನವಾಗಿದೆ ಅಥವಾ ತುಂಬಾ ಅದ್ಭುತವಾಗಿದೆ ಕತೆ ಅಂತ ಹೇಳಲ್ಲ, ನಾರ್ಮಲ್ ಲವ್ ಸ್ಟೋರಿನೇ. ಆ ನಾರ್ಮಲ್ ಲವ್ ಸ್ಟೋರಿಯಲ್ಲಿ ಆ ಟ್ವಿಸ್ಟ್ ಮತ್ತೆ ಟರ್ನ್ಗಳು ಏನಿದೆ ಸ್ಕ್ರೀನ್ ಪ್ಲೇ ಅಲ್ಲಿ ಅದರಲ್ಲಿ ತಗೊಂಡೋಗಿದ್ವಿ. ಮಳವಳ್ಳಿ ಸಾಯಿ ಕೃಷ್ಣ ಅವರು ತುಂಬಾ ಅದ್ಭುತವಾಗಿ ಸಂಭಾಷಣೆಯನ್ನ ಬರೆದಿದ್ದಾರೆ. ಇಡೀ ಸಿನಿಮಾನ ಥ್ರೂಔಟ್ ಸ್ಕ್ರೀನ್ ಪ್ಲೇ ಇಂದ ಜೊತೆಲಿ ಸಂಭಾಷಣೆಗೂ ಜೊತೆಲಿ ಕುತ್ಕೊಂಡು ಹೆಲ್ಪ್ ಮಾಡಿದಂಥವ್ರು ಮಳವಳ್ಳಿ ಸಾಯಿ ಕೃಷ್ಣ ಸರ್, ಅವ್ರಿಗೂ ನಾನು ಇಲ್ಲಿ ನೆನೆಸ್ಕೊಳ್ತೀನಿ. ಜೊತೆಯಲ್ಲಿ ನನ್ನ ಪಾತ್ರ ವರ್ಗಕ್ಕೆ ಬಂದ್ರೆ ವರ್ಧನ್ ಸರ್ ತುಂಬಾ ಸಣ್ಣ ಪಾತ್ರನ ಮಾಡಿದ್ರು ತುಂಬಾ ಅಚ್ಚುಕಟ್ಟಾಗಿ ನಾವ್ ಹೇಳಿದ ಟೈಮಿಗೆ ಬಂದು ತುಂಬಾ ಮುದ್ದಾಗಿ ಮಾಡ್ಕೊಟ್ಟಿದ್ದಾರೆ. Thank you so much sir, thank you. ಅದೇ ರೀತಿಯಲ್ಲಿ ಯಶ್ ಶೆಟ್ಟಿ ಸರ್, ನಾವು ಬಿಫೋರ್ ಒಂದು ಸರ್ ಹೇಳ್ದಂಗೆ ಯಾವಾಗಲೇ ಒಂದು ಸಿನಿಮಾ ಮಾಡಕ್ ಪ್ಲಾನ್ ಮಾಡಿದ್ವಿ ಒಂದು 3 ಇಯರ್ಸ್ ಬ್ಯಾಕ್ ಅಲ್ಲಿ, ಕಾರಣಾಂತರಗಳಿಂದ ಅದಾಗಿಲ್ಲ. ಅದಾದ್ಮೇಲೆ ನಾನು ಕೇಳ್ಕೊಂಡಾಗ ಈ ತರ ಒಂದು ಪಾತ್ರ ಇದೆ, ಹೊಸ ಹೀರೋ, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಆ ಹೀರೋ ಇನ್ನೊಂದು ಸ್ಟೆಪ್ ಹೋಗೋಕೆ ಈಸಿ ಆಗುತ್ತೆ ಅಂದಾಗ ತುಂಬಾ ಖುಷಿಯಿಂದ ಪ್ರೀತಿಯಿಂದ ಬಂದು ಒಪ್ಕೊಂಡು ಮಾಡಿದ್ರು ನಾನು ಕರೆದಿರೋ ಟೈಮಲ್ಲಿ. Thank you sir, thank you so much. ಜೊತೆಲಿ ಇನ್ನೊಬ್ರಿಗೆ ಹೇಳ್ಬೇಕು, ಸುಧಿ ಸರ್. ಸರ್ ನೀವೇ ಸ್ಟೇಜಿಗೆ ಬಂದ್ರೆ ಜೊತೆಗಿರುತ್ತೆ ಇಬ್ರು ನಿಂತ್ಕೊಳ್ಳೋದಕ್ಕೆ, ಬರ್ತೀರಾ? ಓಕೆ, ಜೋರಾಗಿ ಚಪ್ಪಾಳೆ ಒಂದ್ಸತಿ ತಟ್ಟೋಣ ಸುಧಿ ಸರಿಗೆ.
ಈ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್. ನಿಮ್ಮ ಪಾತ್ರದ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಅದ್ರೊಳಗೂ ಗುಲ್ಗಂಜಿ ಅನ್ನೋದು ಎಸ್ ಶೆಟ್ಟಿ ಕ್ಯಾರೆಕ್ಟರ್ ಸರ್. ನಿಮ್ಮ ಪಾತ್ರ ಇನ್ನೊಂದು ಪಾತ್ರ ಇದೆ, ನೆನಪೇನಾರು ಇದೆಯಾ? ತುಂಬಾ ಸಿನಿಮಾ ಮಾಡ್ತಾ ಇರ್ತೀರಾ.
ಅದಕ್ಕೆ ಹೆಸರು ಒಂದ್ಸರಿ ನೋಡ್ಕೊಂಡ್ಬಿಡ್ತೀನಿ.
ಜೀರ್ಜಿಂಬೆ ಪಾತ್ರ ಮಾಡಿದ್ದೀರಾ,
ಎಲ್ಲೋ ಎಲ್ಲೋ ಬಂದು ಯಾವುದೋ ಸಿನಿಮಾ ಹೆಸರುಗಳು ಹೇಳ್ಬಿಡ್ತೀನಿ.
ಜೀರ್ಜಿಂಬೆ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀರಾ.
ಓಕೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಮೊದಲಿಂದ ಶುರು ಮಾಡಲಾ ಇಲ್ಲ ನಿಮ್ಗೆ ಹೇಳಿ?
ಇಲ್ಲ ಇಲ್ಲ ಸರ್, ಸ್ಟಾರ್ಟಿಂಗ್ ಇಂದ ಮಾಡಿ
ಓಕೆ, ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಈ ಸಿನಿಮಾದಲ್ಲಿ ನಾನು ಯಾವಾಗಲೂ ಆಲ್ವಿನ್ ಸರ್ ನೆನ್ಸ್ಕೊಬೇಕು. ಯಾಕಂದರೆ ನಾನು ಆಲ್ವಿನ್ ಸರ್ ಅವರ ಆಸ್ಥಾನ ಕಲಾವಿದ. ನಾನು ಎಲ್ಲ ಸಿನಿಮಾದಲ್ಲೂ ಕೆಲಸ ಮಾಡಿದ್ದೀನಿ. ಕೆಲವು ಸತಿ ಮನೆಯವರೇ ಕೇಳ್ಕೊತಾ ಇರ್ತಾರೆ ದೇವ್ರ ಹತ್ರ, ದೇವ್ರೇ ಮುಂದಿನ ಜನ್ಮದಲ್ಲಿ ಇವನು ಮಾತ್ರ ಗಂಡನಾಗೋದು ಬೇಡ, ಇವನು ಮಾತ್ರ ಮಗನ ಹುಟ್ಟೋದು ಬೇಡ ಅಂತ. ಬಟ್ ಇವರು ಹಂಗಲ್ಲ, ಈ ಸಿನಿಮಾಗೂ ಇವನೇ ಇರಲಿ, ಮುಂದಿನ ಸಿನಿಮಾಗೂ ಇವನೇ ಇರಲಿ, ಮಾಡ್ತಾ ಇರೋ ಸಿನಿಮಾಗೂ ನೀನೇ ಇರುವಂಥ ಸ್ಕ್ರಿಪ್ಟಲ್ಲೂ ಬರೆದಿಟ್ಟಿದ್ದಾರೆ. ಈಗ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಆಗ್ತಿದೆ, ಅದರಲ್ಲೂ ಮಾಡ್ತಿದ್ದೀನಿ. ಈಗಾಗಲೇ 2 ಸಿನಿಮಾ ವರ್ಕ್ ಮಾಡಿದ್ದೀನಿ ಆಲ್ವಿನ್ ಸರ್ ಜೊತೆ. ಕೆಲವರು ಏಳೇಳು ಜನ್ಮಕ್ಕೂ ಬೇಡಪ್ಪ ಅನ್ನೋ ಕಾಲದಲ್ಲಿ ಏಳೇಳು ಸಿನಿಮಾಗೂ ನೀನೇ ಬೇಕಪ್ಪ ಅಂತ ನಾನು ಹಾಕೊಂತಾರೆ.
ಸರ್. ನಿಮ್ಮ ಪಾತ್ರಗಳು, ನಾವು ಪಾತ್ರಗಳನ್ನ ಸೃಷ್ಟಿ ಮಾಡುವಾಗ ಅಥವಾ ಕ್ರಿಯೇಟ್ ಮಾಡುವಾಗ ಆಟೋಮೆಟಿಕ್ ಆಗಿ ನೀವು ನೆನಪಾಗ್ತೀರ.
Thank you
ನನ್ಗೊಬ್ನೇ ಅಲ್ಲ, ತುಂಬಾ ನಿರ್ದೇಶಕರು ಅದು ಹೇಳುವಂತ ವಿಷಯ ಅದು.
thank you.